ಯೂಟ್ಯೂಬ್ ಚಾನಲಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನ್ ಕ್ಲಿಕ್ ಮಾಡಿ. ಧನ್ಯವಾದಗಳು. ಓ ನಮಃ ಶಿವಾಯ. ನಮಸ್ಕಾರ ಗುರುದೇವ, ಶರಣ ಶರಣಾರ್ಥಿ. Welcome to my channel. Hi ಎಲ್ಲರಿಗೂ. ನನ್ನ ಚಾನಲಿಗೂ ಸ್ವಾಗತ. ಆಲ್ರೆಡಿ ಟೈಟಲ್ ನೋಡಿ ನೀವು ತಿಳ್ಕೊಂಡಿರಬೇಕು. ನಾನು ಯಾವ ದೇವಸ್ಥಾನ ದರ್ಶನ ಮಾಡಿಸ್ಲತ್ತೀನಿ ಅಂತ ಹೇಳಿ ರಾಘವೇಂದ್ರ ಸ್ವಾಮಿ ದರ್ಶನ ತೋರಿಸ್ಲತ್ತೀನಿ ರೀ. ಮಂತ್ರಾಲಯ ರಾಘವೇಂದ್ರ ಪುರ ಡೀಟೇಲ್ ಆಗಿ ಈ ವಿಡಿಯೋ ಒಳಗೆ ನೋಡಮಂತ್ರಿ. ಮೊದಲಿಗೆ ನಾನು ಹೋಗಿ ಸ್ನಾನ ಮಾಡಬೇಕು ಅಂತ ಹೇಳಿ ನದಿ ಹತ್ತಿರ ಹೋದಾಗ ನದಿ ಒಳಗೆ ಸ್ವಲ್ಪ ನೀರು ಇದ್ದವು. ಯಾಕಂದ್ರೆ ಬೇಸ್ಗೆ ಇರೋದ್ರಿಂದ ನೀರು ಬತ್ತಿ ಹೋಗ್ಯವು ರೀ. ಸ್ವಲ್ಪ ಸ್ವಲ್ಪ ಅಲ್ಲಿ ಇಲ್ಲಿ ನೋಡಕ್ಕೆ ಕಾಣಿಸತ್ತೀವು. ಏನಂದ್ರೆ ಬ್ಯಾಡ್ ಥಿಂಕ್ ಅಂದ್ರೆ ಹೇಳಿದ್ರಿ, ಅಲ್ಲಿ ನೋಡಿದ್ರೆ ಗಲೀಜು ಮಾಡ್ಯಾರ ಜನ. ದೇವ್ರಿಗೆ ಸನ್ನಿಧಾನ ಬಂದೀವಿ, ಹ್ಯಾಂಗಿರಬೇಕು, ಯಾವ ರೀತಿ ಶಿಸ್ತು ಇರಬೇಕು, ಶಿಸ್ತು ಮೇಂಟೈನ್ ಮಾಡಬೇಕು, ಸ್ವಲ್ಪ ಜನ ತಲೆ ಒಳಗೆ ಇಲ್ರಿ. ಭಾಳಷ್ಟು ಗಲೀಜು ಆಗಿತ್ತು ರೀ. ಅಂದ್ರೆ ಏನೂ ಮಾಡೋಕ್ಕಾಗಂಗಿಲ್ಲ ರೀ. ದೇವಸ್ಥಾನ ಬಂದೀವಿ, ಪ್ರತಿಯೊಬ್ಬರು ನಾವು ಮನಸ್ಸು ಪರಿಶುದ್ಧ ಇಟ್ಕೊಂಡು ದೇವಸ್ಥಾನಕ್ಕೆ ಹೋಗಬೇಕು ಅಂಥೇಳಿ ದರ್ಶನ ಮಾಡ್ಲಾಕ ಸ್ಟಾರ್ಟ್ ಮಾಡಿದೆವ್ರಿ. ನದಿ ಒಳಗೆ ಹೋದೆವ್ರಿ, ಜಳಕ ಮಾಡಿದೆವ್ರಿ. ಒಳ್ಳೆಯ ನದಿ, ತುಂಗಭದ್ರಾ ಡ್ಯಾಮ ನದಿ ಹೆಸರು ರೀ. ಒಳ್ಳೆ ಪ್ಲೇಸ್. ತುಂಬ ಚೆನ್ನಾಗಿದೆ. ಶುಭವಾಗಲಿ.
ತುಂಗಭದ್ರಾ ಡ್ಯಾಮ್ ರೀ. ಇದು ಏನು? ಇದೇನು ನೋಡ್ಲತ್ತಿರಲ್ಲ. ಸೊ ಹೋದ್ಮ್ಯಾಗ ಮಂಚಲಮ್ಮ ದರ್ಶನ ಮಾಡಿಕೊಂಡು ಅಂದ್ರೆ ಏನು ಇದು ನೋಡ್ಲತ್ತಿರಲ್ಲ. ಇರೋರ ಸಲುವಾಗಿ ರಾಯರಿಗೂ ಸಪೋರ್ಟ ಮಾಡಿದಾರ ದೇವಿನೇ ಈ ಮಂಚಲಮ್ಮ ದೇವಿ ರೀ. ರಾಘವೇಂದ್ರ ದಾರಿ ತೋರಿಸಿದವ್ರು ಇವರೇ ನೋಡ್ರಿ, ಮಂಚಲಮ್ಮ ದೇವಿ. ಇವರು ದರ್ಶನ ಮಾಡಿದ ಮೊದಲು ಹೋಗಿ. ಸೊ ಹೋದ್ಮ್ಯಾಗ ಮಂಚಲಮ್ಮ ದರ್ಶನ ಮಾಡಿಕೊಂಡು ಅಂದ್ರೆ ಏನು ಇದು ನೋಡ್ಲತ್ತಿರಲ್ಲ, ಇರೋ ಸಲುವಾಗಿ ರಾಯರಿಗೆ ಸಪೋರ್ಟ್ ಮಾಡಿದಂಥ ದೇವಿನೇ ಈ ಮಂಚಲಮ್ಮ ದೇವಿ ದೇವಸ್ಥಾನ. ಇದೇನು? ಒಳಗಡೆ ಪೂಜೆ ನಡೆದದ ರೀ. ಮಂತ್ರಾಲಯ ರಾಘವೇಂದ್ರ ಸ್ವಾಮಿ ದರ್ಶನ್. ನೀವು ಇಲ್ಲಿದೆ ನೋಡ್ಬೋದು.
ಇಲ್ಲಿ ತೋರ್ಸತ್ತಾರ, ನೀವು ಇಲ್ಲಿ ನೋಡ್ಬೋದ್ರಿ. ತುಂಬ ಚೆನ್ನಾಗಿದೆ. ಗುರುವಾರ ಒಳ್ಳೆ ದಿನ, ದರ್ಶನ ಮುಗಿಸ್ಕೊಂಡು ಬಂದೀವಿ ರೀ. ಬುಧವಾರ ದಿವಸ ಹೋಗೀವಿ, ಅಲ್ಲೇ ಒಂದು ರಾತ್ರಿ ಇದ್ದೀವಿ. ರೂಮ್ ಮಾಡಿದ್ದು ಒಂದು ರೂಮಿಗೆ 1000 ರೂಪಾಯಿ ರೀ. ಮತ್ತು ಅಲ್ಲಿ ರೂಮ್ನ ಜಳಕ ಮಾಡಿ ಮತ್ತೆ ನದಿದಾಗ ಜಳಕ ಮಾಡಿದೆವು ರೀ ಡಬಲ. ಒಳಗಡೆ ಇದು ದೇವ್ರದ್ದು ದೇವಸ್ಥಾನ, ಪೂಜಾ ಸಾಮಾನುಗಳು. ತುಂಬ ಚೆನ್ನಾಗಿವೆ. ಗುರುವಾರ ದಿನ ಮಂತ್ರಾಲಯ ರಾಘವೇಂದ್ರ ಸ್ವಾಮಿ ದರ್ಶನ. ಗುರುವಾರ ದಿನ ಒಳ್ಳೆ ದರ್ಶನ ಮಾಡಿದವ್ರಿಗೆ ತುಂಬ ಚೆನ್ನಾಗಿ ಇರುತ್ತೆ. ಗುರುವಾರ ದಿನ ನಾವು ದರ್ಶನ ಮಾಡ್ಕೊಂಡೇವ್ರಿ. ಹೋಗಿ ಬಂದು ದರ್ಶನ ಮಾಡ್ಕೊಂಡ್ ಬಂದೇವ್ರಿ. ನೋಡಿ ಎಷ್ಟು ತುಂಬ ಚೆನ್ನಾಗಿವೆ. ಓ ನಮಃ ಶಿವಾಯ.
ಇದೇನು ನೋಡ್ಲತ್ತಿರಲ್ಲ, ಇದು ಹೊಸದಾಗಿ ಕಟ್ಟಡ ಮಾಡಿದಂತ ಪುರ ಅದ ರೀ. ಹಳೇದು ರಾಘವೇಂದ್ರ ಸ್ವಾಮಿ ದರ್ಶನ ಅದು ಎಲ್ಲ ಇದು ಆಗಿ ಹೊಸದಾಗಿ ಮಾಡ್ಯಾರ. ಹೊಸದಾಗಿ ಮಾಡಿದ್ದು ಪ್ರತಿಯೊಂದು. ಇದು ನೋಡ್ಲತ್ತಿರಲ್ಲ, ಆಂಜನೇಯ ಸ್ವಾಮಿ ರೀ. ಅಭಯ ಆಂಜನೇಯ ಸ್ವಾಮಿ. ಇದು ನೋಡತ್ತಿರಲ್ಲ ಪಂಚಮುಖಿ. ಸೊ ಇದು ನೋಡತ್ತಿರಲ್ಲ, ನೋಡಿಕೊಂಡು ನೆಕ್ಸ್ಟ್ ಪ್ಲೇಸ್ ಯಾವುದು ಅಂತ ಹೇಳಿದ್ರಿ, ಪಂಚಮುಖಿ ಹನುಮಾನ್ ದೇವಸ್ಥಾನ, ತಪಸ್ವಿ ದೇವಸ್ಥಾನ ಹೋಗಿ ಮೊದಲಿಂದ ಇದು ಇಲ್ಲಿ ಒಂದು ದರ್ಶನ ಮಾಡ್ಕೊಂಡು ಹೋಗ್ತಾರಲ್ಲ, ಎದ್ರ ಸಲುವಾಗಿ ಅಂತ ಹೇಳಿದ್ರೆ ಸತತ 12 ವರ್ಷಗಳ ಕಾಲ ರಾಯರದು ಬೆಟ್ಟದ ಮ್ಯಾಗ ಕುಂತು ತಪಸ್ಸು ಮಾಡಿದಂಥ ರಾಯರಿಗೆ ಹಾದಿ ತೋರಿಸಿದ್ದು ಅಂತ ಯಾರಂದ್ರಿ ಆಂಜನೇಯ ಸ್ವಾಮಿ. ಈ ಕಡೆ ಅಂತ ಹೋಗ್ರಿ, ಮಂತ್ರಾಲಯ ನೀವು ನೆಲೆಸ್ರಿ ಅಂತ ಹೇಳಿ ಆಂಜನೇಯ ಸ್ವಾಮಿ ಅವರಿಗೆ ದಾರಿ ತೋರಿಸಿದ್ದರು ಅಂತ. ಸೊ ದಾರಿ ತೋರಿಸಿದ ಅಂತ ಹೇಳಿ ಜಾಗ ಕೂಡ ಅಲ್ಲಿ ನೀವು ನೋಡ್ಬೋದ್ರಿ. ಅದು ಆದ್ಮೇಲೆ ದೇವಸ್ಥಾನ ಹಿಂಭಾಗದ ಒಳಗೆ ನಿಮಗೆ ಲಕ್ಷ್ಮೀ ಮಾತಾ ದೇವಸ್ಥಾನ ನೋಡ್ಲಕ್ಕ ಕಾಣಿಸ್ತದೆ. ಮತ್ತೊಂದು ಆಂಜನೇಯ ಪಾದ ಇರುವ ದೇವಸ್ಥಾನ ಇಲ್ಲಿ ಕಾಣಿಸ್ತದೆ. ದೇವ್ರದು ಪಾದ ರೀ, ಆಂಜನೇಯ ಪಾದ. ಇದನ್ನು ಹಾಕೊಂಡು ಆಂಜನೇಯ ಸ್ವಾಮಿ ಆಟ ಆಡ್ತಾರಂತ ಹೇಳಿ ಇಲ್ಲಿ ಜನ ನಂಬ್ಕೊಂಡು ಬಂದಾರ್ರಿ.
ಸೊ ಇವತ್ತಿನ ವಿಡಿಯೋ ಒಳಗೆ ಈ ವಿಡಿಯೋ ಕೊನೆ ತನಕ ನೋಡ್ರಿ. ನಾನು ಕೊಟ್ಟಂಥ ಮಾಹಿತಿ ಮಂತ್ರಾಲಯ ರಾಘವೇಂದ್ರ ಸ್ವಾಮಿ ದರ್ಶನ ಇಷ್ಟ ಆಯ್ತಂದ್ರೆ ರೀ, ಲೈಕ್ ಮಾಡಿರಿ, ಫಾಲೋ ಮಾಡಿರಿ, ಶೇರ್ ಮಾಡಿರಿ, ಸಪೋರ್ಟ್ ಮಾಡಿರಿ. ತುಂಬ ಧನ್ಯವಾದಗಳು. ಏನರ ತಪ್ಪಿದ್ರೆ ಕ್ಷಮಿಸ್ರಿ. ಹಿರಿಯರ ಆಶೀರ್ವಾದ ಚಿಕ್ಕವ್ರ ಮ್ಯಾಗಿರಲಿ, ನಿಮ್ಮ ಆಶೀರ್ವಾದ ಸದಾ ಇರಲಿ. ಇದು ತೋರಿಸ್ತಾರಲ್ಲ, ನೀವು ನೋಡ್ಬೋದು ರೀ, ಉದ್ಭವ ಆಗಿದಂತ್ರಿ ಅಲ್ಲಿ ಹೇಳಿದ್ರು ಹಿರಿಯರು. ಲಕ್ಷ್ಮೀ ದೇವಿ ದೇವಸ್ಥಾನ ರೀ. ಕಮಾನ್ ರೀ. ಹಾಂ, ಇದು ರಾಯರಿಗೆ ಬಳಸುತ್ತಿದ್ದ ಒರಳು ಕಲ್ಲು ರೀ. ಅಪ್ಪಣ್ಣ. ಇಲ್ಲಿ ಅಡುಗೆ ಮಾಡ್ಬೇಕಾದ್ರೆ ಬೆಂಕಿ ಬೇಕಲ್ರಿ. ಇಲ್ಲಿ ಹಿರಿಯರು ಹೇಳಿದ್ರು, ಬೆಂಕಿ ಇರ್ಲಾರ್ದೆ ಅನ್ನ ಮಾಡ್ಯಾರಂತ್ರಿ ಗುರುಗಳು, ಹಿರಿಯರು ಹೇಳಿದ್ರು ಇಲ್ಲಿ. ಇದು ಇಲ್ಲಿ ನೋಡತ್ತಿರಲ್ಲ, ಇದು ಅವ್ರದ್ದು ಅಪ್ಪಣ್ಣವರ ಮನೆ ರೀ. ತುಂಬ ಚೆನ್ನಾಗಿದೆ.
ಇಲ್ಲಿ ಮ್ಯೂಸಿಯಂ ಕೂಡ ಇದೆ ರೀ, ನೀವು ನೋಡಬಹುದು ರೀ. ಒಳಗಡೆ ಮೊಬೈಲ್ ಬಿಡೋಂಗಿಲ್ಲ ರೀ, ಅಲೋ ಮೊಬೈಲ್ ಬಿಡಲ್ರಿ ಒಳಗಡೆ. ನೋಡ್ಬೋದು, ತುಂಬ ಚೆನ್ನಾಗಿದೆ. ಇದೇ ನೀವು ನೋಡತ್ತಿರಲ್ಲ, ಪ್ರತಿಯೊಂದು ಗೋಡೆ ಮೇಲೆ, ದೇವ್ರದ ಮೇಲೆ ಎಲ್ಲ ಕಡೆ ಬೇರೆ ಬೇರೆ ಪೇಂಟಿಂಗ್ ಚಿತ್ರೀಕರಣ ಮಾಡ್ಯಾರ. ಬಹಳಷ್ಟು ನೋಡ್ಲಕ್ಕ ಅದ್ಭುತ ಕಾಣಿಸ್ತದೆ ರೀ. ಇಲ್ಲಿ ಏನಂತ ಹೇಳಿದ್ರ, ಗರ್ಭಗುಡಿ ಒಳಗ ಫೋಟೋ ತೆಗಿಲಕ್ಕ ಬಿಡಂಗಿಲ್ಲ, ಶೋ ಬಿಡಂಗಿಲ್ಲ. ಬಿಲ್ಡಿಂಗ್ ನೋಡ್ಲತ್ತಿರಲ್ಲ, ಇದು ಎದುರುಗಡೆ ಫೋಟೋ ವಿಡಿಯೋ ಪೋಸ್ಟ್ ಮಾಡ್ತಾರೆ. ಜನ ಎಲ್ಲ ಒಳಗಡೆ ಪೋಸ್ಟ್ ಮಾಡ್ತಾರೆ. ಎದ್ರ ಸಲುವಾಗಿ ಮಂತ್ರಾಲಯ ಬಂದೀವಿ ಅಂತ ಬೆಸ್ಟ್ ಗುರುತು ಬಿಲ್ಡಿಂಗ್ ಅಂತ ಹೇಳ್ಬೋದು. ಪೂಜಾಯ ರಾಘವೇಂದ್ರ ತತ್ರ ಪೂಜಾಯ ರಾಘವೇಂದ್ರ ಸತ್ಯ ಧರ್ಮ ರಚಿತಂ ರಚತಂ ಕಲ್ಪ ವೃಕ್ಷ ನಮತಂ ಕಾಮಧೇನಂ. ಇದು ಓದ್ಕೊಂಡು ಗುಡಿ ಒಳಗ ಎಂಟರ್ ಆಗಿದ್ದೇವ್ರಿ. ಸೊ ಯಾವ ರೀತಿ ಅನಿಸ್ತ ಅಂತಂದ್ರೆ ಪಾಸಿಟಿವ್ ವೈಸ್ ಬರ್ತದ. ಅಂದ್ರೆ ದೇವ್ರದ್ದು ಜಪ ಮಾಡ್ಕೊಂಡು ದರ್ಶನ ಮಾಡ್ಲಕ್ಕ ಹೋಲತ್ತೀವಿ. ಪೂಜಾಟಂ ವನಜ ಇಲ್ಲಿ ಬರ್ತದ. ಸೊ ಇಲ್ಲಿ ಒಳಗ ಕ್ಯಾಮ್ರಾ ಅಲೌ ಇರಲ್ಲ, ಹೊರಗಿಂದ ತೋರ್ಸತ್ತೀವಿ. ಒಳಗ ಹೋದ್ರ ಫೈನ್ ಅದ ರೀ. ದೇವ್ರದ್ದು ಎಲ್ಲ ಕಡೆ ಅವಾಯ್ಡ್ ಮಾಡ್ತಾರ. ಎಲ್ಲ ಕ್ಯಾಮ್ರಾ ಯಾವ ರೀತಿ ಮಾಡ್ಲಕ್ ಬಿಡಂಗಿಲ್ರಿ. ಶರಣು ಶರಣಾರ್ಥಿ.